ನನ್ನ ಗಂಡ ಬರ್ತಾರ, ನ್ಯಾಯ ಕೊಡಿಸ್ತೀರಾ? ನನ್ನ ಗಂಡ ಬರ್ತಾರ ಹೇಳ್ರಿ. ನನ್ನ ಗಂಡ ಬರೋದಾದ್ರೆ ನ್ಯಾಯ ಕೊಡ್ಸೋಣ. ಹೇಳಪ್ಪ, ಏನು ಹೇಳ್ಬೇಕು ಹೇಳಪ್ಪ.
ಎಷ್ಟು ಗಂಟೆಲಿ ಆಯ್ತು ಅಮ್ಮ? ಏನು ವಿಷಯ, ಏನು ವಿಚಾರ?
ಅಪ್ಪ, ಜಮೀನು ಕೇಸ್ ಇತ್ತಪ್ಪ.
ಹಾಂ.
ಅವ್ರ ಜಮೀನು ಬೇರೆ, ನಮ್ಮ ಜಮೀನು ಬೇರೆ. ನಮ್ಮ ಕೇಸೆಲ್ಲ ನಮ್ಮಂತೆ ಆಗಿ ಆಗಲೇ 2-3 ವರ್ಷ ಆಯಿತು.
ಹ್ಞೂ
ಎಲ್ಲ ತೀರ್ಮಾನ ಆಯಿತು.
ಹ್ಞೂ
ನಾವು ಚೆನ್ನಾಗಿದ್ದ ಅವಾಗವಾಗ ಅವ್ರು ಬರ್ತಾಯಿದ್ರು. ನಮ್ಮದಿದು ಜಮೀನು ಅಂತ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು.
ಹ್ಞೂ
ಎಲ್ಲ ತಗೋಗಿ ತೋರಿಸ್ತಾ ಇದ್ದು.
ಹ್ಞೂ
ನಮ್ಮ ಯಜಮಾನ್ರು ಯಾರ ಹತ್ರ ಜಗಳ ಆಡ್ತಾ ಇರಲಿಲ್ಲ.
ಹ್ಞೂ
ಕಾನೂನು ಪ್ರಕಾರ ಹೋರಾಟ ಮಾಡೋಣ, ಯಾರು ಜಗಳ ಆಡಬೇಡ್ರಿ ಅಂತ ಸ್ಟೇಷನ್ಗೆ ತೊಗೊಂಡೋಗಿ ಅವಾಗ ಅವ್ರು ಬಂದಾಗೆಲ್ಲ ಹೋಗಿ ತೋರಿಸ್ತಾ ಇದ್ರಪ್ಪ.
ಹ್ಞೂ ಹ್ಞೂ.
ಸ್ಟೇಷನ್ ವಾರ್ನಿಂಗ್ ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ರು.
ಅಂದರೆ ಜಾಮೀನು ತಗೊಂಡ್ರೆ ತೀರ್ಮಾನ ಆಗಿತ್ತು ಅಂದ್ರೆ ಅವ್ರು ನಿಮ್ಮ ರಿಲೇಷನ್ಸ ಹೇಗೆ?
ಯಾರು ಅಂತ ಗೊತ್ತಿಲ್ಲಪ್ಪ ನನಗೆ.
ಹಾಂ.
ಅವ್ರು ಗೊತ್ತು ಕೇಳಪ್ಪ, ನನಗೆ ಗೊತ್ತಿಲ್ಲ ರಿಲೇಷನ್ ಯಾರು ಅಂತ.
ಹ್ಞೂ ಹ್ಞೂ
ನಮಗೆ ಗೊತ್ತಿಲ್ಲಪ್ಪ. ಬಂದ್ರಪ್ಪ, ಇವಾಗ 5ನೇ ತಾರೀಕು ಬಂದ್ರಪ್ಪ.
ಹ್ಞೂ
ಹೊಡೆದಾಟ ಎಲ್ಲ ಆಡ್ಕೊಂಡು ಹೋದರು, ಎಲ್ಲ ಹೊಡೆದಾಡಿದ್ರು.
ಹ್ಞೂ
ನಾನು ಅವ್ರಿಗೆ ಹೊಡೆದೆ, ನಿನ್ನ ಗಂಡನ್ನ ಸಾಯಿಸ್ತೀವಿ ಅಂದರು.
ಹ್ಞೂ
3 ಕಾರ್ ಜನ ಬಂದಿದ್ರಪ್ಪ. ನನ್ನ ಗಂಡ ಯಾರು ಜಗಳ ಆಡಬೇಡ್ರಿ, ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕಂಪ್ಲೇಂಟ್ ಕೊಟ್ಟು ತೀರ್ಮಾನ ಮಾಡ್ಕೊಂಡು ಬಂದರು.
ಹ್ಞೂ.
ಅವ್ನಿಗೆ ಹೇಳಿದ್ರೆ ಇನ್ನೊಂದು ಸಲ ಹೋಗ್ಬೇಡ ಅಂತ ವಾರ್ನಿಂಗ್ ಕೊಟ್ಟಿದ್ರು. ಇವಾಗ ನಿನ್ನೆ ಹಿಂಗೆ ಮಾಡೋನೆ ಕಣಪ್ಪ.
ಎಷ್ಟು ಗಂಟೆಲಿ ಆಯ್ತಮ್ಮ?
ಅಪ್ಪ, ನನ್ನ ಗಂಡ 5 ಗಂಟೆಗೆ ಮನೆಯಿಂದ ಹೋದ್ರು ಎದ್ದು.
ಅಂದರೆ ಮುಂಚೆನೇ ಕೊಲೆ ಮಾಡ್ತೀವಂತ ಹೆದರ್ಸಿದ್ರಾ?
ಅವಾಗ ಈಗ ಒಂದು ತಿಂಗಳಲ್ಲಿ ಜಗಳ ಆದಾಗ ಹೇಳಿದ್ರಪ್ಪ.
ಹ್ಞೂ ಹ್ಞೂ.
ಮೊನ್ನೆನೋ ಹೇಳಿದ್ರು, ಯಾರೋ ನನ್ನ ಕತ್ತು ಕುಯ್ದುಬಿಡ್ತಾರೆ, ನನಗೆ ನನ್ನ ಜೀವದ ಮೇಲೆ ನನಗೆ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾಯಿದ್ರು. ನಿನ್ನೆ ಬಂದು ಮನೆಯಿಂದ ಹೋದವ್ರು ಮನೆಗೆ ಬಂದಿಲ್ಲಪ್ಪ.
ಅಂದರೆ ಇವರು ಉದ್ಯಮ ಏನು ಮಾಡ್ತಿದ್ರು ಅಮ್ಮ ಇವರು ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರು ಏನು ಮಾಡ್ತಿದ್ರು? ವ್ಯವಸಾಯ ಮಾಡ್ತಿದ್ರಪ್ಪ. ಸಮಾಜ ಸೇವಕರು, GT ದೇವೇಗೌಡರ ಜೊತೆ
ಹ್ಞೂ
GT ದೇವೇಗೌಡರ ಅಂದ್ರೆ ಆತ್ಮೀಯರು ಅಂತ.
ಆತ್ಮೀಯರಪ್ಪ.
ಹ್ಞೂ.
ನಮ್ಮ ಯಜಮಾನ್ರು ಸಮಾಜ ಸೇವಕರಪ್ಪ. ಎಲ್ಲರಿಗೂ ಒಳ್ಳೇದು ಮಾಡ್ತಿದ್ರು. ಎಲ್ಲೇನಾದರೂ ಹೋಗಿ ನ್ಯಾಯ ಕೊಡಿಸ್ತಾ ಇದ್ರಪ್ಪ. ಅಂಥ ಮನುಷ್ಯನ ಹಿಂಗೆ ಮಾಡಿಬಿಟ್ರು ಏನಪ್ಪ ಮಾಡೋದು ಹೇಳು
ಯಾರ ಮೇಲಾರ ಅನುಮಾನ ಇದೆಯಾ ನಿಮಗೆ?
ಅಪ್ಪ. ಅವರೇ ಅಪ್ಪ ನಮ್ಮ ಮೇಲೆ ಜಗಳಕ್ಕೆ ಬಂದಿದ್ರಲ್ಲ, ಈಗ ಒಂದು ತಿಂಗಳಲ್ಲಿ ಅವರೇ ಮಾಡಿರೋದು, ಇನ್ಯಾರು ಬಂದಿಲ್ಲಪ್ಪ.
ಹಾಂ. ಅವ್ರ ಹೆಸ್ರೇನಾರ ಗೊತ್ತಾ ನಿಮಗೆ?
ಅವ್ರ ಹೆಸ್ರೆಲ್ಲ ನಮ್ಮ ಮಗನ ಕೇಳ್ರಪ್ಪ, ನನಗೆ ಗೊತ್ತಿಲ್ಲ.